ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ದಶರಥನು ಪೂರ್ವದಲ್ಲಿ ಸರಯೂ ತೀರದಲ್ಲಿ ಒಬ್ಬ ಋಷಿಕುಮಾರನನ್ನು ತಾನು ಕೊಂದ ವೃತ್ತಾಂತವನ್ನು ಕೌಸಲ್ಯಗೆ ಹೇಳಿದುದು ಎಂಬ ಅರವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಪುತ್ರ ಶೋಕದಿಂದ ನಿರಂತರವಾಗಿ ಶೋಕಿಸುತ್ತಿರುವ ದಶರಥ ಮಹಾರಾಜನು ಜೊತೆಯಲ್ಲಿ ಶ್ರೀರಾಮ ಲಕ್ಷ್ಮಣರು ಇಲ್ಲದಿರುವುದು, ಭರತ ಶತ್ರುಘ್ನರು ದೂರದ ಕೇಕೆಯ ದೇಶದಲ್ಲಿ ಇರುವುದನ್ನು ನೆನಪಿಸಿಕೊಂಡು ತಾನು ಪೂರ್ವದಲ್ಲಿ ತನ್ನ ಜೀವನದಲ್ಲಿ ಜರುಗಿದ ವೃತ್ತಾಂತವೊಂದನ್ನು ಕೌಸಲ್ಯೆಯ ಬಳಿ ಹೇಳಿಕೊಳ್ಳುತ್ತಿರುವನು. ಮನಸ್ಸಂಕಟದಿಂದ ದಶರಥನಿಗೆ ಚೆನ್ನಾಗಿ ಮೈಮರೆತು ನಿದ್ರೆಯೂ ಬರಲಿಲ್ಲ. ಒಂದು ಮುಹೂರ್ತ ಕಾಲದೊಳಗಾಗಿಯೇ ಪುನಃ ಎಚ್ಚರಗೊಂಡು ಕೇವಲ ಚಿಂತಾಪರನಾಗಿಯೇ ಇದ್ದನು. ರಾಕ್ಷಸರ ಕುಲದಲ್ಲಿ ಹುಟ್ಟಿದ ರಾಹುವು ಸೂರ್ಯನನ್ನು ಆವರಿಸುವಂತೆ ರಾಮ ಲಕ್ಷ್ಮಣರ ಅಗಲಿಕೆಯಿಂದ ಉಂಟಾದ ಮಹಾ ದುಃಖವು ಆತನನ್ನು ಸಂಪೂರ್ಣವಾಗಿ ಆವರಿಸಿಕೊಂಡಿತು. ರಾಮನು ಸೀತಾ ಸಮೇತನಾಗಿ ಕಾಡಿಗೆ ಹೋದುದನ್ನು ನೆನೆಸಿಕೊಂಡ ಹಾಗೆಲ್ಲ ದುಃಖದಿಂದ ತತ್ತಳಿಸುತ್ತಾ ತಾನು ಪೂರ್ವದಲ್ಲಿ ಮಾಡಿದ ದುಷ್ಕೃತ್ಯವನ್ನು ಸ್ಮರಿಸಿಕೊಂಡು ಪಶ್ಚಾತ್ತಾಪ ಪಡುತ್ತಾ ಆಗಲೇ ಕೋಪ ಸಮಾಧಾನವನ್ನು ಹೊಂದಿ ಪ್ರಸನ್ನ ದೃಷ್ಟಿಗಳಿಂದ ತನ್ನನ್ನು ನೋಡುತ್ತಿರುವ ಕೌಸಲ್ಯೆಯನ್ನು ಕುರಿತು ಈ ವೃತ್ತಾಂತಗಳನ್ನು ಆಡತೊಡಗಿದನು. ರಾಮನು ಪಟ್ಟಣವನ್ನು ಬಿಟ್ಟು ಹೊರಟು ಐದು ದಿನಗಳು ಕಳೆದು ಆರನೆಯ ರಾತ್ರಿಯು ನಡೆಯುತ್ತಿದ್ದರು. ದಶರಥನು ಮೇಲೆ ಮೇಲೆ ಉಕ್ಕಿ ಬರುವ ಸಂಕಟದಿಂದ ತನ್ನ ದುಷ್ಕೃತ್ಯಕ್ಕಾಗಿ ತಾನೇ ಕೊರಗುತ್ತಿದ್ದು ಅರ್ಧ ರಾತ್ರಿಯಲ್ಲಿ ಎದ್ದು ಕುಳಿತು ಪುತ್ರ ಶೋಕದಿಂದ ಬೆಂದವನಾಗಿ ತನ್ನಂತೆಯೇ ಕೊರಗುತ್ತಿದ್ದ ಕೌಸಲ್ಯೆಯನ್ನು ನೋಡಿ, ಎಲೆ ಮಂಗಳಾಂಗಿ, ಲೋಕದಲ್ಲಿ ಮನುಷ್ಯನು ಇತರರಿಗೆ ಹಿತವನ್ನಾಗಲಿ ಅಹಿತವನ್ನಾಗಲಿ ಯಾವುದನ್ನು ನಡೆಸುವನು ಅಂತಹ ಪುಣ್ಯ ಪಾಪ ಕಾರ್ಯಗಳಿಗೆ ಅನುರೂಪವಾದ ಫಲವನ್ನೇ ತಾನು ಅನುಭವಿಸುವನು. ಯಾರಾದರೇನು, ತಾವು ಇತರರ ವಿಷಯದಲ್ಲಿ ನಡೆಸಿದ ಕಾರ್ಯಗಳಿಗೆ ತಕ್ಕ ಫಲವನ್ನು ಎಂದಾದರೂ ತಾವು ಅನುಭವಿಸಿಯೇ ತೀರಬೇಕು. ಕಾರ್ಯಗಳನ್ನು ಆರಂಭಿಸುವ ಕಾಲಗಳಲ್ಲಿ ಅವುಗಳಿಂದ ಉಂಟಾಗುವ ಫಲಗಳ ಗುರು ಲಘುತ್ವಗಳನ್ನು ಗುಣದೋಷಗಳನ್ನು ಆಲೋಚಿಸದೆ ಯಾವನು ಕಾರ್ಯಗಳನ್ನು ನಡೆಸಿಬಿಡುವನು ಆತನೇ ಅಜ್ಞನೆನಿಸುವನು. ನಿಷ್ಫಲವಾಗಿಯೂ ಅಲ್ಪ ಫಲವುಳ್ಳದ್ದಾಗಿಯಾಗಲಿ ಇರುವ ಒಂದು ಕಾರ್ಯಕ್ಕೆ ಮಹಾ ಪ್ರಯತ್ನವನ್ನು ಮಾಡುವವನೇ ಬುದ್ಧಿಹೀನನು. ಸ್ವಲ್ಪ ಪ್ರಯತ್ನದಿಂದ ಬಹುಫಲವನ್ನು ಉಂಟು ಮಾಡತಕ್ಕ ಕಾರ್ಯಗಳನ್ನು ನಡೆಸುವವನೇ ಬುದ್ಧಿಶಾಲಿಯು. ಯಾವನು ಬಣ್ಣವಿಲ್ಲದ ಸಣ್ಣ ಹೂಗಳುಳ್ಳ ಮಾವಿನ ಮರವನ್ನು ಕಡಿದು ಮುತ್ತುಗದ ಮರದಲ್ಲಿರುವ ಪುಷ್ಪಗಳ ಅಂದವನ್ನು ವಿಸ್ತಾರವನ್ನು ನೋಡಿ ಮೋಸ ಹೋಗಿ ಅದರಿಂದ ಉತ್ತಮವಾದ ದೊಡ್ಡ ಫಲಗಳನ್ನು ಪಡೆಯಬಹುದೆಂಬ ಭ್ರಾಂತಿಯಿಂದ ಅವುಗಳನ್ನು ಬೆಳೆಸುವನು ಅಂಥವನು ಫಲಪ್ರಾಪ್ತಿಯ ಕಾಲದಲ್ಲಿ ಆಶಾಭಂಗವನ್ನು ಹೊಂದಿ ಕೊರಗಬೇಕಾಗುವುದು. ಮುತ್ತುಗದ ಫಲಕ್ಕೂ ಮಾವಿನ ಫಲಕ್ಕೂ ವ್ಯತ್ಯಾಸವಿಲ್ಲವೇ? ಆದುದರಿಂದ ಯಾವನು ಫಲಸ್ವರೂಪವನ್ನು ಚೆನ್ನಾಗಿ ಆಲೋಚಿಸದೆ ಕಾರ್ಯಗಳನ್ನು ಆರಂಭಿಸುವನು, ಆತನು ಫಲಕಾಲದಲ್ಲಿ ಪಶ್ಚಾತ್ತಾಪಪಟ್ಟು ಸಂಕಟ ಪಡಬೇಕೆಂಬುದರಲ್ಲಿ ಸಂದೇಹವೇ ಇಲ್ಲ. ಎಲೆ ದೇವಿ, ನಾನು ಈಗ ಅದರಂತೆಯೇ ಮಾವಿನ ಮರವನ್ನು ಕಡಿದು ಮುತ್ತುಗದ ಮರವನ್ನು ಬೆಳೆಸಿದವನಂತೆ ಮೊದಲು ಅಜ್ಞಾನದಿಂದ ರಾಮನನ್ನು ತೊರೆದು ಬಿಟ್ಟೆನು. ಈಗ ಫಲಕಾಲದಲ್ಲಿ ದುಃಖಿಸಬೇಕಾಗಿ ಬಂದೊದಗಿತು. ಮುತ್ತುಗದ ಹೂವನ್ನು ನೋಡಿ ಮರುಳಾದವರಂತೆ ಕೈಕೇಯಿಯ ಮಾತಿಗೆ ಮರುಳಾಗಿ ಈಗ ಈ ಕಷ್ಟದಲ್ಲಿ ಕೊರಗುವೆನು. ನನ್ನ ದುರ್ಬುದ್ಧಿಯೇ ನನ್ನನ್ನು ಕೆಡಿಸಿತು. ಎಲೆ ಪ್ರಿಯೆ, ಈಗ ಪಶ್ಚಾತ್ತಾಪಪಟ್ಟು ಫಲವೇನು? ಮುಖ್ಯವಾಗಿ ಈಗ ನಾನು ಅನುಭವಿಸುತ್ತಿರುವ ದುಃಖಕ್ಕೆ ಮುಖ್ಯ ಕಾರಣವೊಂದುಂಟು, ಅದನ್ನು ತಿಳಿಸುವೆನು, ಕೇಳು. ನಾನು ಕುಮಾರ ವಯಸ್ಸಿನಲ್ಲಿದ್ದಾಗಲೇ ನನಗೆ ಶಬ್ದವೇದಿ ಎಂಬ ಖ್ಯಾತಿಯುಂಟಾಯಿತು. ಆಗ ಧನುರ್ಧಾರಿಯಾಗಿ ಹೊರಟು ಯಾವುದೋ ಒಂದು ಶಬ್ದವನ್ನು ಕೇಳಿ ಅದನ್ನು ಗುರಿಯಿಟ್ಟು ಹೊಡೆದು ಒಂದು ಮಹಾ ಪಾಪಕಾರ್ಯವನ್ನು ಮಾಡಿಬಿಟ್ಟೆನು. ಸ್ವಯಂಕೃತವಾದ ಆ ಅಪರಾಧಕ್ಕೆ ತಕ್ಕ ಫಲವನ್ನು ಈಗ ಅನುಭವಿಸುತ್ತಿರುವೆನು. ಕರ್ಮ ಫಲವನ್ನು ಲೋಕಾಂತರದಲ್ಲಿಯೋ ಅಥವಾ ಜನ್ಮಾಂತರದಲ್ಲಿಯೋ ಅನುಭವಿಸುವುದುಂಟು. ನನಗಾದರೋ ಮಕ್ಕಳು ಅಜ್ಞಾನದಿಂದ ವಿಷವನ್ನು ಭಕ್ಷಿಸಿದಂತೆಯೂ ಉತ್ತಮ ಫಲವನ್ನು ಪಡೆಯಬೇಕೆಂಬ ಆಶೋತ್ತರದಿಂದ ಮುತ್ತುಗದ ಮರವನ್ನು ಬೆಳೆಸಿದಂತೆಯೂ ಶಬ್ದವೇದಿ ಎಂಬ ಖ್ಯಾತಿಗೆ ಆಸೆಪಟ್ಟು ಹಿಂದು ಮುಂದು ನೋಡದೆ ಅಜ್ಞಾನದಿಂದ ಮಹಾ ಘೋರ ಕೃತ್ಯವನ್ನು ಮಾಡಿದುದಕ್ಕೆ ತಕ್ಕ ಫಲವು ಈ ಜನ್ಮದಲ್ಲಿಯೇ ಅನುಭವಕ್ಕೆ ಬಂದಿತು. ಎಲೈ ದೇವಿ, ಆಗ ನಿನಗೆ ಇನ್ನೂ ಮದುವೆಯಾಗಿರಲಿಲ್ಲ. ಅಂದರೆ ಕೌಸಲ್ಯ ದಶರಥರಿಗೆ ಮದುವೆಯಾಗಿರಲಿಲ್ಲ. ತನ್ನ ತಂದೆಯು ಜೀವಿಸಿದ್ದನು. ಒಂದಾನೊಂದು ಕಾಲದಲ್ಲಿ ಕಾಮ ಮದಗಳನ್ನು ಹೆಚ್ಚಿಸತಕ್ಕ ವರ್ಷ ಕಾಲವು ಪ್ರಾಪ್ತವಾಯಿತು. ಭೂಮಿಯ ಮೇಲಿನ ನೀರೆಲ್ಲವನ್ನೂ ಹೀರಿ ಕಿರಣಗಳಿಂದ ಲೋಕವನ್ನು ದಹಿಸುವ ಸೂರ್ಯನು ಪೋತಗಳಿಗೆ ವಾಸಸ್ಥಾನವಾಗಿ ಭಯಂಕರವಾದ ದಕ್ಷಿಣ ದಿಕ್ಕಿಗೆ ಹೋಗಿ ಸೇರಿದ್ದನು. ವರ್ಷ ಕಾಲವಾದುದರಿಂದ ನೆಲದ ನೆಲದ ಮೇಲಿನ ಉಷ್ಣವೆಲ್ಲವೂ ಆರಿ ಆಕಾಶದಲ್ಲಿ ತಂಪಾದ ಮೇಘ ಪರಂಪರೆಗಳು ಕಾಣುತ್ತಿದ್ದವು. ಕಪ್ಪೆಗಳು, ಜಾತಕ ಪಕ್ಷಿಗಳು, ನವಿಲುಗಳು ಉಲ್ಲಾಸಗೊಂಡಿದ್ದವು. ಹಕ್ಕಿಗಳೆಲ್ಲವೂ ಸ್ನಾನ ಮಾಡಿ ಬಂದಂತೆ ಮಳೆಯಲ್ಲಿ ನೆನೆದ ಗರಿಗಳುಳ್ಳವಾಗಿ ಮಳೆಗಾಳಿಗಳಿಂದ ಬಲವಾಗಿ ತೂಗಾಡುತ್ತಿರುವ ಗಿಡಗಳ ಗೂಡುಗಳಲ್ಲಿ ಅಡಗಿಕೊಂಡಿದ್ದವು. ನಿರಂತರವೂ ಸುರಿಯುತ್ತಿರುವ ಮಳೆಯ ನೀರಿನಿಂದ ಬೆಟ್ಟಗಳೆಲ್ಲವೂ ನೆನೆದು ಅಲೆಯಾಡದ ಸಮುದ್ರದಂತೆ ಜಲಮಯವಾಗಿ ಕಾಣುತ್ತಿದ್ದವು.
ಅಲ್ಲಲ್ಲಿ ಬೆಟ್ಟದ ಮೇಲೆ ಹರಿದು ಬರುವ ಧಾತು ಮಿಶ್ರವಾದ ನೀರಿನಲ್ಲಿ ಕಲೆತು ಜಲಪ್ರವಾಹಗಳೆಲ್ಲವೂ ಬಿಳುಪು, ಕೆಂಪು ಮುಂತಾದ ವಿಚಿತ್ರ ವರ್ಣಗಳಿಂದ ಕೂಡಿ ಅಲ್ಲಲ್ಲಿ ಕಾಡುಗಿಚ್ಚುಗಳಿಂದ ಬೆಂದು ಬೂದಿಯಾಗಿರುವ ಗಿಡ ಭಸ್ಮರಾಶಿಯಿಂದ ಕಲೆತು ಸರ್ಪಗಳಂತೆ ವಕ್ರಗತಿಯಿಂದ ಹರಿಯುತ್ತಿದ್ದವು. ಅನಂತರವೂ ಮಳೆಯು ಸುರಿಯುತ್ತಿತ್ತು. ಹೀಗೆ ಸುಖಾಸ್ಪದವಾದ ಆ ಮಳೆಗಾಲದಲ್ಲಿಯೇ ನಾನು ಧನುರ್ಬಾಣಗಳನ್ನು ಹಿಡಿದು ರಥಾರೂಢನಾಗಿ ಬೇಟೆಯಾಡಬೇಕೆಂದು ನಿಶ್ಚಯಿಸಿ ಸರಯೂ ನದಿಯ ತೀರಕ್ಕೆ ಹೋದೆನು. ಇಂತಹ ದುರ್ವ್ಯಸನಗಳಲ್ಲಿ ಇಂದ್ರಿಯಗಳನ್ನು ತಡೆದಿಡುವಷ್ಟು ಮನೋದಾರ್ಢ್ಯವಿಲ್ಲದ ನಾನು ರಾತ್ರಿ ಕಾಲಗಳಲ್ಲಿ ಬೇಟೆಯಾಡುತ್ತಾ ಆ ನದಿಯಲ್ಲಿ ನೀರು ಕುಡಿಯುವುದಕ್ಕಾಗಿ ಇಳಿದು ಬಂದ ಕಾಡು ಕೋಣಗಳನ್ನು, ಆನೆಗಳನ್ನು, ಇತರ ದುಷ್ಟ ದುಷ್ಟ ಮೃಗಗಳನ್ನು ಕೊಲ್ಲಬೇಕೆಂದು ಅಪೇಕ್ಷಿಸಿ ಆ ತೀರ ಪ್ರದೇಶದಲ್ಲಿಯೇ ಶಸ್ತ್ರಧಾರಿಯಾಗಿ ಸಂಚರಿಸುತ್ತಿದ್ದೆನು. ಆ ರಾತ್ರಿಯಲ್ಲಿ ಒಂದಾನೊಂದು ವಿವಿಕ್ತ ಸ್ಥಳದಲ್ಲಿ ಕುರಿ ವಿವಿಕ್ತವಾದ ಸ್ಥಳದಲ್ಲಿ ಧನುಸ್ಸನ್ನು ಹಿಡಿದು ಸಿದ್ಧವಾಗಿ ನಿಂತು ನದಿ ತೀರಕ್ಕೆ ಬಂದ ಒಂದಾನೊಂದು ಕಾಡಾನೆಯನ್ನು, ಹಾಗೆಯೇ ಅಲ್ಲಿಗೆ ಬಂದ ಕೆಲವು ಕ್ರೂರ ಮೃಗಗಳನ್ನು ಕೊಂದು ಹಾಕಿದೆನು. ಸುತ್ತಲೂ ಗಾಢಾಂಧಕಾರವು ಕವಿದಿದ್ದುದರಿಂದ ಕಣ್ಣಿಗೆ ಯಾವ ವಸ್ತುಗಳು ಗೋಚರಿಸದಿದ್ದರು ನಾನು ಶಬ್ದವನ್ನೇ ಗುರಿಹಿಡಿದು ಆ ಮೃಗಗಳೆಲ್ಲವನ್ನೂ ಕೊಲ್ಲುತ್ತಿದ್ದೆನು. ಈ ನಡುವೆ ನದಿಯಲ್ಲಿ ನೀರನ್ನು ಮೊಗೆಯುವ ಒಂದು ಧ್ವನಿಯು ನನ್ನ ಕಿವಿಗೆ ಬಿದ್ದಿತು. ಮಹಾಂಧಕಾರದಲ್ಲಿ ಆ ಧ್ವನಿಯು ಎಲ್ಲಿಂದ ಹೊರಟಿತು ಎಂಬುದನ್ನೇ ತಿಳಿಯುವುದು ಅಸಾಧ್ಯವಾಗಿದ್ದುದರಿಂದ ಅದನ್ನು ನಾನು ಒಂದು ಕಾಡಾನೆಯ ಶಬ್ದವೆಂದೇ ಎಣಿಸಿದೆನು. ಒಡನೆಯೇ ಸರ್ಪದಂತೆ ಮಹಾಕ್ರೂರವಾಗಿ ಜ್ವಲಿಸುತ್ತಿರುವ ಒಂದಾನೊಂದು ಬಾಣವನ್ನು ತೆಗೆದು ಆ ಶಬ್ದವನ್ನೇ ಗುರಿಹಿಡಿದು ಆ ಕಡೆಗೆ ಬಾಣವನ್ನು ಬಿಟ್ಟೆನು. ತೀಕ್ಷ್ಣವಾದ ಆ ಬಾಣವನ್ನು ಬಿಟ್ಟೊಡನೆಯೇ ಆ ಕಡೆಯಿಂದ ಹಾ ಎಂದು ಯಾವನೋ ಒಬ್ಬ ತಪಸ್ವಿಯು ಕೂಗಿಕೊಳ್ಳುವಂತೆ ಒಂದು ಧ್ವನಿಯು ನನ್ನ ಕಿವಿಗೆ ಕೇಳಿಸಿತು. ಒಬ್ಬ ತಪಸ್ವಿಯು ಮರ್ಮಸ್ಥಾನದಲ್ಲಿ ಗಾಯಪಟ್ಟು ಬಿದ್ದಿರಬಹುದೆಂದು ತೋರಿತು. ಇದಾದ ಉತ್ತರ ಕ್ಷಣದಲ್ಲಿಯೇ ಮನುಷ್ಯನೊಬ್ಬನು ಬಹುದೀನ ಧ್ವನಿಯಿಂದ ಪ್ರಲಾಪಿಸುತ್ತಾ, ಅಯ್ಯೋ, ತಪಸ್ವಿಯಾದ ನಮ್ಮಂಥವರಲ್ಲಿಯೂ ಹೀಗೆ ಶಸ್ತ್ರವು ಬೀಳುವುದೆಂದರೇನು? ಈ ರಾತ್ರಿಯಲ್ಲಿ ನೀರು ಮೊಗೆಯುವುದಕ್ಕಾಗಿ ವಿವಿಕ್ತವಾದ ಈ ನದಿಗೆ ಬಂದೆನು. ಯಾವನೋ ಬಾಣದಿಂದ ಹೊಡೆದು ಬಿಟ್ಟನಲ್ಲ. ನಾನು ಯಾರಲ್ಲಿ ಯಾವ ಅಪರಾಧವನ್ನು ಮಾಡಿರುವೆನು? ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಿಂದಲೂ ಇದುವರೆಗೆ ನಾನು ಯಾರಲ್ಲಿ ಯಾವ ಅಪರಾಧವನ್ನು ಮಾಡಿರುವೆನು? ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಿಂದಲೂ ಇದುವರೆಗೆ ನಾನು ಯಾರನ್ನೂ ಹಿಂಸಿಸಿದವನಲ್ಲ. ಕಾಡಿನಲ್ಲಿ ಸಿಕ್ಕಿದುದನ್ನು ತಿಂದು ಬದುಕುತ್ತಿರುವ ಋಷಿಯಾದ ನನಗೆ ಇಂತಹ ಮಹಾ ವಿಪತ್ತೆಂದರೇನು? ನಮ್ಮಂಥವರಿಗೆ ಹೀಗೆ ಶಸ್ತ್ರದಿಂದ ಕೊಲೆ ಎಂಬುದುಂಟೆ? ಅಯ್ಯೋ, ಜಡೆಯನ್ನು ಧರಿಸಿ ನಾರು ಮಡಿಯನ್ನುಟ್ಟು ನನ್ನ ಪಾಡಿಗೆ ನಾನು ತಿರುಗುತ್ತಿದ್ದರೆ ನನ್ನನ್ನು ಕೊಲ್ಲಬೇಕೆಂದು ಉದ್ದೇಶಿಸಿ ಬಂದವನು ಯಾವನೋ ತಿಳಿಯಲಿಲ್ಲವಲ್ಲ.
ನಾನು ಯಾರಿಗೆ ಏನು ಅಪಕಾರವನ್ನು ಮಾಡಿರುವೆನು? ನನ್ನನ್ನು ಕೊಂದು ಯಾರಿಗೆ ಏನು ಪ್ರಯೋಜನವು? ಈ ನಿಷ್ಫಲವಾದ ಕಾರ್ಯಕ್ಕೆ ಯಾವನು ಪ್ರಯತ್ನಿಸಿದನೋ ತಿಳಿಯಲಿಲ್ಲವಲ್ಲ. ಇದರಿಂದ ಕೇವಲ ಅನರ್ಥಗಳೇ ಹೊರತು ಬೇರೊಂದು ಇಲ್ಲವು. ಗುರುದಾರ ಪರಿಗ ಪರಿಹ ಪರಿಗ್ರಹದಂತಿರುವ ಈ ಅಕಾರ್ಯವು ಅಂದರೆ ಯಾರಿಗೆ ತಾನೇ ಉಚಿತವೆಂದು ತೋರಿರಬಹುದು? ನನ್ನ ಸಾವಿಗಾಗಿ ನಾನು ಸ್ವಲ್ಪವೂ ಚಿಂತಿಸುವುದಿಲ್ಲ. ಮುಖ್ಯವಾಗಿ ನನ್ನ ತಾಯಿ ತಂದೆಗಳಿಗೆ ದಿಕ್ಕಿಲ್ಲದೆ ಹೋಯಿತೆಂಬ ಚಿಂತೆಯೇ ನನಗೆ ಬಹಳವಾಗಿರುವುದು. ಅವರಿಗಾಗಿಯೇ ನಾನು ಕೊರಗುತ್ತಿರುವೆನು. ವೃದ್ಧರಾದ ಆ ದಂಪತಿಗಳನ್ನು ನಾನು ಸ್ವಲ್ಪವೂ ಶ್ರಮಪಡಿಸದೆ ಉಪಚರಿಸುತ್ತಾ ಬಹುಕಾಲದಿಂದ ಕಾಪಾಡುತ್ತಿದ್ದೆನು. ನಾನು ಸತ್ತ ಮೇಲೆ ಅವರ ಗತಿಯೇನು? ಅವರಿಬ್ಬರೂ ಪರಮ ವೃದ್ಧರು. ಈಗ ಈ ಒಂದು ಬಾಣದಿಂದಲೇ ನಾವು ಮೂವರು ಹತರಾದಂತೆ ಎಣಿಸಬೇಕಾಗಿದೆ. ವಿವೇಕಶೂನ್ಯನಾದ ಯಾವನು ಈ ಘೋರ ಕೃತ್ಯವನ್ನು ನಡೆಸಿದನೋ ತಿಳಿಯಲಿಲ್ಲವಲ್ಲ ಎಂದು ಪ್ರಲಾಪಿಸುತ್ತಿದ್ದುದನ್ನು ಕೇಳಿದೆನು. ಈ ದೀನ ಧ್ವನಿಯನ್ನು ಕೇಳಿದ ಮೇಲೆ ನನಗೆ ಧರ್ಮದ ಮೇಲೆ ದೃಷ್ಟಿಯು ಹೋಯಿತು. ಮನಸ್ಸಿನಲ್ಲಿ ಸಂಕಟ ಉಂಟಾಯಿತು. ಹಾಗೆಯೇ ಭೀತಿಯಿಂದ ನಡುಗುತ್ತಿರುವ ನನ್ನ ಕೈಯಲ್ಲಿದ್ದ ಧನುರ್ಬಾಣಗಳೆರಡು ಜಾರಿ ಬಿದ್ದು ಹೋದವು. ಅರ್ಧರಾತ್ರಿಯಲ್ಲಿ ಅರಣ್ಯ ಮಧ್ಯದಿಂದ ಹೊರಟ ಬಹುವಿಧವಾದ ಆ ಪ್ರಲಾಪಗಳನ್ನು ಕೇಳಿದ ಹಾಗೆಲ್ಲ ನನ್ನ ಮನಸ್ಸಿನಲ್ಲಿ ದುಃಖವು ಹೆಚ್ಚುತ್ತಿತ್ತು. ಹಾಗೆಯೇ ಬುದ್ಧಿ ಭ್ರಮ ಉಂಟಾಯಿತು. ಪ್ರಜ್ಞೆ ತಪ್ಪಿದವನಂತೆ ಸ್ತಬ್ಧನಾಗಿದ್ದೆನು. ಕೊನೆಗೆ ದುಃಖದಿಂದ ಶಾಂತಿಗೊಂದಿದವನಾಗಿ ಆ ದೀನ ಧ್ವನಿಯು ಹೊರಟ ಸ್ಥಳವನ್ನೇ ಹುಡುಕಿಕೊಂಡು ಬಂದೆನು. ಅಲ್ಲಿ ಬಂದು ನದಿಯ ತೀರದಲ್ಲಿ ತಾಪಸ ಕುಮಾರನೊಬ್ಬನು ಬಾಣದಿಂದ ಹೊಡೆಯಲ್ಪಟ್ಟು ಪ್ರಾಣ ಸಂಕಟದಿಂದ ನರಳುತ್ತಿರುವುದನ್ನು ನೋಡಿದೆನು. ಆತನ ಜಟೆಗಳೆಲ್ಲವೂ ಬಿಚ್ಚಿ ಹೋಗಿದ್ದವು. ಪಕ್ಕದಲ್ಲಿ ಆತನು ಹಿಡಿದಿದ್ದ ಜಲಕುಂಭಗಳು ಉರುಳಿ ಬಿದ್ದಿದ್ದವು. ಆತನ ಮೈಯೆಲ್ಲವೂ ರಕ್ತಮಯವಾಗಿ ನೆಲದ ಮಣ್ಣಿನಿಂದ ಮಲಿನವಾಗಿತ್ತು. ಬಾಣವು ಮೈಯಲ್ಲಿ ನಾಟಿಕೊಂಡಿರಲು ನೆಲದ ಮೇಲೆ ಬಿದ್ದು ಸಂಕಟದಿಂದ ತತ್ತರಿಸುತ್ತಿದ್ದನು. ನಾನು ಆತನ ಸಮೀಪದಲ್ಲಿ ಹೋಗಿ ನಿಂತೊಡನೆಯೇ ಆತನು ನನ್ನನ್ನು ತನ್ನ ತೇಜಸ್ಸಿನಿಂದಲೇ ಸುಟ್ಟು ಬಿಡುವಂತೆ ಕಣ್ಣಿಟ್ಟು ನೋಡಿದನು. ಮೊದಲೇ ಭಯದಿಂದ ತತ್ತರಿಸುತ್ತಿರುವ ನನ್ನನ್ನು ನೋಡಿ ಆತನು, ಎಲೆ ರಾಜನೇ, ಯಾವ ವಿಚಾರಕ್ಕೂ ಹೋಗದೆ ಕಾಡಿನಲ್ಲಿ ಜೀವಿಸುತ್ತಿರುವ ನಾನು ನಿನಗೆ ಮಾಡಿದ ಅಪರಾಧವೇನು? ತಂದೆ ತಾಯಿಗಳಿಗೆ ಕುಡಿಯುವ ನೀರನ್ನು ತೆಗೆದುಕೊಂಡು ಹೋಗುವುದಕ್ಕಾಗಿ ನಾನು ಇಲ್ಲಿಗೆ ಬಂದರೆ ನೀನು ನನ್ನ ಮೇಲೆ ಬಾಣವನ್ನು ಪ್ರಯೋಗಿಸಬಹುದೇ? ಈಗ ನೀನು ನನ್ನೊಬ್ಬನನ್ನೇ ಕೊಂದೆ ಎಂದು ಎಣಿಸಬೇಡ. ನನ್ನೊಡನೆ ಕಣ್ಣು ಕಾಣದ ವೃದ್ಧರಾಗಿರುವ ನಮ್ಮ ತಂದೆ ತಾಯಿಗಳನ್ನು ನೀನು ಕೊಂದಂತಾಯಿತಲ್ಲ ದೇಹದಲ್ಲಿ ಬಲವಿಲ್ಲದೆ ಕುರುಡರಾಗಿ ನನ್ನನ್ನೇ ನಂಬಿಕೊಂಡಿದ್ದ ಆ ತಾಯಿ ತಂದೆಗಳನ್ನು ಇನ್ನು ಕಾಪಾಡುವವರಾರು? ಅವರ ಬಾಯಾರಿಕೆಯನ್ನು ತೀರಿಸುವವರಾರು? ನಾನು ಹೋಗಿ ನೀರನ್ನು ತಂದು ಕೊಡುವೆನೆಂದು ಅವರು ಇನ್ನೂ ಆಶೋತ್ತರವನ್ನಿಟ್ಟುಕೊಂಡಿರುವರಲ್ಲ. ನಾನು ಬರುವೆನೆಂದು ಈ ಆ ಬಾಯಾರಿಕೆಯನ್ನು ಇನ್ನೆಷ್ಟು ಹೊತ್ತಿನವರೆಗೆ ತಾನೇ ಅವರು ತಡೆಯಬಲ್ಲರು? ಲೋಕದಲ್ಲಿ ಎಷ್ಟು ಶಾಸ್ತ್ರಗಳನ್ನು ಓದಿದರೇನು, ಎಷ್ಟು ತಪಸ್ಸುಗಳನ್ನು ಮಾಡಿದರೇನು, ಯಾವುದರಿಂದಲೂ ಫಲವಿಲ್ಲವೆಂದೇ ತೋರುವುದು. ನಾನು ಇಲ್ಲಿ ನೆಲದ ಮೇಲೆ ಬಿದ್ದು ಅರ್ಧ ಪ್ರಾಣದಿಂದ ನರಳುತ್ತಿರುವುದನ್ನು ತಂದೆಯು ತಿಳಿಯನಲ್ಲ. ಅಥವಾ ಆತನಿಗೆ ತಿಳಿದು ಪ್ರಯೋಜನವೇನು? ಕಾಲಿಲ್ಲದ ಆ ವೃದ್ಧನು ಏನು ಮಾಡಬಲ್ಲನು? ಒಂದು ಮರವನ್ನು ಶಸ್ತ್ರದಿಂದ ಕಡಿಯುವಾಗ ಸಜಾತೀಯವಾದ ಮತ್ತೊಂದು ಮರವು ಏನು ಮಾಡಬಲ್ಲದು? ಹಾಗೆ ಆತನು ಈಗ ನನಗೆ ಏನು ಸಹಾಯವನ್ನು ಮಾಡಬಲ್ಲನು? ಎಲೆ ರಾಜನೇ, ನೀನೇ ಹೋಗಿ ನನ್ನ ತಂದೆಗೆ ಈ ವಿಷಯವನ್ನು ತಿಳಿಸು. ನಿನಗೆ ಯಾವುದೊಂದು ಅಪಾಯವೂ ಉಂಟಾಗಲಾರದು. ಹಾಗಿಲ್ಲದಿದ್ದರೆ ಕಾಡುಗಿಚ್ಚು ಕಾಡನ್ನು ಸುಡುವಂತೆ ಆತನು ನಿನ್ನನ್ನು ದಹಿಸಿ ಬಿಡುವನು. ನಮ್ಮ ತಂದೆಯ ಆಶ್ರಮವು ಬಹುದೂರವೆಂದು ಎಣಿಸಬೇಡ. ಒಂದೇ ನಡೆಯಿಂದ ಆ ಆಶ್ರಮವನ್ನು ಸೇರಬಹುದು. ನೀನೇ ಹೋಗಿ ಆತನನ್ನು ಸಮಾಧಾನಪಡಿಸು. ನಿಜ ಸ್ಥಿತಿಯನ್ನು ನೀನೇ ಹೋಗಿ ತಿಳಿಸಿದರೆ ಆತನು ಕೋಪಿಸಲಾರನು. ಆತನು ಶಪಿಸುವನೆಂದು ನೀನು ಅಂಜಬೇಡ. ರಾಜನೇ, ಮೊದಲು ಈ ನನ್ನ ದೇಹದಲ್ಲಿ ನಾಟಿಕೊಂಡಿರುವ ಬಾಣವನ್ನು ತೆಗೆದುಬಿಡು. ನಾನು ನೋವನ್ನು ಸಹಿಸಲಾರೆನು. ಮರ್ಮಸ್ಥಾನದಲ್ಲಿ ಸೇರಿಕೊಂಡಿರುವ ಇದು ನನ್ನನ್ನು ಬಹಳ ಸಂಕಟಪಡಿಸುತ್ತಿರುವುದು. ಮರಳಿನಿಂದ ಕಟ್ಟಿದ ದಡವನ್ನು ನದಿ ಪ್ರವಾಹ ವೇಗವು ಹೇಗೆ ಬಹು ಸುಲಭವಾಗಿ ಭೇದಿಸಿಕೊಂಡು ಹೋಗುವುದು, ಹಾಗೆ ಈ ಬಾಣವು ನನ್ನ ದೇಹದಲ್ಲಿ ಮರ್ಮಸ್ಥಾನವನ್ನು ಹಿಡಿದು ಬಹುದೂರದವರೆಗೆ ಹೋಗಿ ನಾಟಿಕೊಂಡಿರುವುದು. ಆದುದರಿಂದ ಈ ಬಾಣವನ್ನು ಈಗಲೇ ಕಿತ್ತು ನನ್ನ ನೋವನ್ನು ತಪ್ಪಿಸು ಎಂದನು. ಆಗ ನಾನು ಮಾಡಬೇಕಾದುದೇನು? ಬಾಣವನ್ನು ಕಿತ್ತರೆ ಒಡನೆಯೇ ಆತನು ಸಾಯುವನು, ಕೀಳದಿದ್ದರೆ ನೋವನ್ನು ತಡೆಯಲಾರದೆ ಸಂಕಟ ಪಡುವನು. ಆದುದರಿಂದ ನನಗೆ ಏನೊಂದು ನಿಶ್ಚಯವೂ ತೋರಲಿಲ್ಲ. ಹಿಂದು ಮುಂದು ನೋಡುತ್ತಾ ಸುಮ್ಮನೆ ಚಿಂತಿಸುತ್ತಿದ್ದೆನು. ಹೀಗೆ ದುಃಖದಿಂದಲೂ ದೈನ್ಯದಿಂದಲೂ ತತ್ತರಿಸುತ್ತಿರುವ ನನ್ನನ್ನು ನೋಡಿ ಆ ಋಷಿಕುಮಾರನು ಸಂಕಟದಿಂದ ಮಾತನಾಡುವುದಕ್ಕೂ ಶಕ್ತಿಯಿಲ್ಲದೆ ಸಮೀಪಕ್ಕೆ ಕರೆದು ಉತ್ಕ್ರಮಣಾವಸ್ಥೆಯಿಂದ ಹೊರಳುತ್ತಾ ಬಹುಪ್ರಯತ್ನದಿಂದ ಒಂದಾನೊಂದು ಮಾತನ್ನು ಹೇಳಿದನು. ಎಲೈ ರಾಜನೇ, ನಾನು ಸಾಯುವೆನೆಂಬ ದುಃಖವು ನನಗೆ ಸ್ವಲ್ಪವೂ ಇಲ್ಲ. ಸ್ಥಿರ ಮನಸ್ಸಿನಿಂದ ಧೈರ್ಯವನ್ನು ತಂದುಕೊಂಡಿರುವೆನು. ಇದರಿಂದ ನಿನಗೆ ಬ್ರಹ್ಮಹತ್ಯೆ ಉಂಟಾಗುವುದೆಂಬ ಭಯವನ್ನು ಬಿಡು. ನಾನು ಬ್ರಾಹ್ಮಣನಲ್ಲ, ಶೂದ್ರ ಸ್ತ್ರೀಯಲ್ಲಿ ವೈಶ್ಯ ಬೀಜಕ್ಕೆ ಹುಟ್ಟಿದವನು. ಅಂದರೆ ಆತನ ತಾಯಿ ಶೂದ್ರಳಾಗಿದ್ದು ತಂದೆ ವೈಶ್ಯನಾಗಿದ್ದನು.
ನೀನು ಶಂಕೆಯಿಲ್ಲದೆ ಬಾಣವನ್ನು ಕಿತ್ತು ನನ್ನ ನೋವನ್ನು ತಪ್ಪಿಸು ಎಂದನು. ಹೀಗೆ ಬಾಣದಿಂದ ಮರ್ಮಸ್ಥಾನದಲ್ಲಿ ಹೊಡೆಯಲ್ಪಟ್ಟು ಸಂಕಟದಿಂದ ಹೊರಳುತ್ತಾ ಆಗಾಗ ಪ್ರಜ್ಞೆ ತಪ್ಪಿ ನಿಶ್ಚೇಷ್ಟನಾಗಿ ನಡುಗುತ್ತಾ ವೇದನೆಯನ್ನು ತಡೆಯಲಾರದೆ ದೇಹವೆಲ್ಲವನ್ನೂ ಉಡುಗಿಸಿಕೊಂಡು ಮಲಗಿದ್ದ ಆತನ ಮೈಯಿಂದ ನಾನು ಬಾಣವನ್ನು ಕಿತ್ತು ಬಿಟ್ಟೆನು. ಆ ಕ್ಷಣವೇ ಆ ತಾಪಸ ಕುಮಾರನು ಒಂದಾವರ್ತಿ ನನ್ನನ್ನು ಕಣ್ಣು ಬಿಟ್ಟು ನೋಡಿ ಪ್ರಾಣವನ್ನು ಬಿಟ್ಟನು. ನೀರಿನಿಂದ ನೆನೆದ ಮೈಯುಳ್ಳವನಾಗಿ ಮರ್ಮಸ್ಥಾನದಲ್ಲಿ ಭೇದಿಸಲ್ಪಟ್ಟು ಮೇಲುಸಿರನ್ನು ಬಿಡುತ್ತಾ ಸರಯೂ ನದಿಯ ತೀರದಲ್ಲಿ ಮಲಗಿದ್ದ ಆ ಋಷಿಕುಮಾರನನ್ನು ನೆನೆಸಿಕೊಂಡು ಈಗಲೂ ನನಗೆ ಸಹಿಸಲಾರದ ದುಃಖ ಉಂಟಾಗುವುದು ಎಂದನು. ಇಲ್ಲಿಗೆ ಅರವತ್ತ ಮೂರನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.